ಶನೇಶ್ವರ ಸ್ವಾಮಿಯ 15ನೇ ವಾರ್ಷಿಕೋತ್ಸವದ ಅಂಗವಾಗಿ ಬೆಳಗ್ಗೆನೆ 5 ಗಂಟೆಗೆ ಇವತ್ತು ಬಹಳ ಸಂತೋಷದ ದಿನ ಅನ್ಬೋದು. ನಮ್ಮ ನಾಯಕರಾದ KH ಮುನಿಯಪ್ಪನವರಿಗೆ ದಲಿತರಲ್ಲಿ CM ಆಗುವ ಭಾಗ್ಯ ಅವ್ರಿಗೆ ಸಿಗಲಿ ಅಂತ, ರಾಹುಲ್ ಗಾಂಧೀಜಿಯವರು ಸಹ ಪ್ರಧಾನಿ ಆಗ್ಬೇಕು ಅಂತ. ನಮಸ್ಕಾರ. ಇವತ್ತಿನ ದಿನ ನಮ್ಮ ಮುಳಬಾಗಲ್ ತಾಲೂಕಿನ ಮೂಡಲಬಾಗಿಲಿನ ಖಾದ್ರಿಪುರದ ಶ್ರೀ ಶನೇಶ್ವರ ಸ್ವಾಮಿಯ 15ನೇ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತಿನ ದಿನ ಬೆಳಗ್ಗೆನೆ 5 ಗಂಟೆಗೆ ನಾವು, ಸುಭಾಷ್ ಗೌಡರು, ನಮ್ಮ ಗಂಟ್ಲಣ್ಣವರು, ಗಣೇಶಣ್ಣವರು, ಇನ್ನು ಅನೇಕ ಭಕ್ತಾದಿಗಳು ಸಹ ಇಲ್ಲಿ ಭಾಗಿಯಾಗಿದ್ದೇವೆ. ಇವತ್ತು ಬಹಳ ಸಂತೋಷದ ದಿನ ಅನ್ಬೋದು. ಯಾಕೆಂತಂದ್ರೆ ಲೋಕ ಕಲ್ಯಾಣಕ್ಕಾಗಿ ನಮ್ಮ ಸುದರ್ಶನ ಸ್ವಾಮಿಗಳು ಸ್ವಾಮಿಯವರ ಒಂದು ಸುದರ್ಶನ ಯಾಗವನ್ನು ಮಾಡಿರ್ತಾರೆ. ಇನ್ನೂ ವಿಜೃಂಭಣೆಯಾಗಿ ನಡೀತಾ ಇದೆ. ಇದೇ ತರ ಪ್ರತಿ ವರ್ಷ ನಡಿಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ನಮ್ಮ ಮುಳಬಾಗಲ್ ತಾಲೂಕಿನ, ವಿಶೇಷವಾಗಿ ಮುಳಬಾಗಲ್ ತಾಲೂಕಿನ ಜನತೆ ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಅವ್ರಿಗೆ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ನಾಯಕರಾದ KH ಮುನಿಯಪ್ಪನವರಿಗೆ ಇನ್ನ ಒಳ್ಳೆಯ ಉನ್ನತ ಹುದ್ದೆ ಸಿಗಲಿ, ದಲಿತರಲ್ಲಿ CM ಆಗುವ ಭಾಗ್ಯ ಅವ್ರಿಗೆ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಸುತ್ತಾ ಈ ಒಂದು ಪೂಜೆಗೆ ನಾವು ಭಾಗಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ, ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧೀಜಿಯವರು ಸಹ ಮುಂದಿನ ಪ್ರಧಾನಿ ಆಗಬೇಕು ಅಂತ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಈ ಒಂದು ಶುಭ ಹಾರೈಸುತ್ತಾ, ಈ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟ ಭಕ್ತಾದಿಗಳಿಗೆ ಎಲ್ರಿಗೂ ವಂದಿಸುತ್ತಾ, ದೇವರಿಗೆ ಮತ್ತೊಮ್ಮೆ ನಮ್ಮ ಮುಳಬಾಗಲ ಜನತೆಗೆ ಒಳ್ಳೆಯ ಆಶೀರ್ವಾದ ನೀಡಲಿ, ಒಳ್ಳೆಯ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿರ್ಲಿ ಅಂತ ನಾವು ಭಾವಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶನೇಶ್ವರ ಸ್ವಾಮಿ.